Hemavati Link Canal ವಿರೋಧಿಸಿ, ಕಾಮಗಾರಿಯನ್ನ ವಿರೋಧಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಕೆನಾಲ್ ಕಾಮಗಾರಿ ಸ್ಥಳಕ್ಕೆ ತೆರಳುತ್ತಾ ಇದ್ದವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಮಾರ್ಗ ಮಧ್ಯದಲ್ಲೇ ಅವರನ್ನ ವಶಕ್ಕೆ ಪಡೆದ್ರು. ಭಾರಿ ಆಕ್ರೋಶ ವ್ಯಕ್ತವಾಯಿತು. ರಸ್ತೆಯಲ್ಲೇ ಅಡ್ಡಲಾಗಿ ನಿಂತಿದ್ರು ಪೊಲೀಸರು. ಕಾಮಗಾರಿ ನಡೆಯುವಂತಹ ಜಾಗಕ್ಕೆ ಪ್ರತಿಭಟನಾಕಾರರು ತೆರಳೋದಕ್ಕೆ ಬಿಡ್ಲಿಲ್ಲ. ಸಂಕಾಪುರ ದಾರಿಯುದ್ದಕ್ಕೂ ಕೂಡ ಬ್ಯಾರಿಕೇಡ್ ಅನ್ನ ಹಾಕಿ ಪೊಲೀಸರಿಂದ ಬಂದೋಬಸ್ತ್. ಬಂದಂತಹ ಶಾಸಕರುಗಳನ್ನ ಎಲ್ಲರನ್ನೂ ಕೂಡ ತಡೆಯಲಾಯಿತು. ಮಠಾಧೀಶರುಗಳ ನೇತೃತ್ವದಲ್ಲಿ, ಶಾಸಕರ ನೇತೃತ್ವದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಯಿತು. ವಿವಾದಿತ Hemavathi Express Link Canal feeder ಯೋಜನೆಯಿಂದ ತುಮಕೂರು ಭಾಗದ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ಬಿಜೆಪಿ ನಾಯಕರ, ಶಾಸಕರ ಜೊತೆಗೆ ರೈತ ಮುಖಂಡರುಗಳ ಆಕ್ರೋಶ ಆಗಿರುವಂಥದ್ದು. ತೊಂಬತ್ತಾರು ಕಿಲೋಮೀಟರ್ ಉದ್ದದ ಭಾಗಕ್ಕೆ ತುಮಕೂರು ಗ್ರಾಮಾಂತರ ಪ್ರದೇಶದಲ್ಲಿ ಒಂಬೈನೂರ ಒಂದು ಕ್ಯೂಸೆಕ್ಸ್ ನೀರಿನ ಹರಿವು ಹಂಚಿಕೆಯಾಗಿದೆ. ಆದರೆ ಕುಣಿಗಲ್ ತಾಲೂಕಿಗೆ ಮುನ್ನೂರ ಎಂಬತ್ತೆಂಟು ಕ್ಯೂಸೆಕ್ಸ್ ನೀರು ಹಂಚಿಕೆಯಾಗ್ತಾ ಇದೆ. ಅಂದ್ರೆ ಈ ಯೋಜನೆಯ ಲಭ್ಯ ಇರುವಂತಹ ನೀರನ್ನ ಈಗಾಗಲೇ ಹಂಚಿಕೆ ಮಾಡಲಾಗಿದೆ. ಆದ್ರೆ ಇತರ ಪ್ರದೇಶಕ್ಕೆ ನೀರನ್ನ ಹೇಗೆ ಸರಬರಾಜು ಮಾಡ್ತಾರೆ ಹಾಗಿದ್ರೆ? ಇದು ಅವೈಜ್ಞಾನಿಕ, ಈ ಯೋಜನೆಯೇ ಅವೈಜ್ಞಾನಿಕ ಅನ್ನುವಂಥದ್ದು ಪ್ರಮುಖವಾಗಿ ಆಕ್ರೋಶಕ್ಕೆ ಕಾರಣ. ಕರ್ನಾಟಕ ಸರ್ಕಾರ ಅವೈಜ್ಞಾನಿಕವಾಗಿ ಹೊರತರ್ತಾ ಇದೆ ಯೋಜನೆಯನ್ನ. ತುಮಕೂರು ಜಿಲ್ಲೆ ತುರುವೇಕೆರೆ, ಗುಬ್ಬಿ, ತುಮಕೂರು ಗ್ರಾಮಾಂತರ ಇರಲಿ ಅಥವಾ ತುಮಕೂರು ನಗರ ಭಾಗದ ಜನಸಾಮಾನ್ಯರಿಗೆ, ಜಿಲ್ಲೆಯ ರೈತರ ಪಾಲಿಗೆ ಯೋಜನೆ ಶಾಪವಾಗಿ ಪರಿಣಮಿಸುತ್ತೆ, ಸಮರ್ಪಕವಾಗಿ ನೀರು ಹಂಚಿಕೆ ಆಗಲ್ಲ, ಅವೈಜ್ಞಾನಿಕ ಅನ್ನುವಂಥದ್ದು ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ಹಿನ್ನೆಲೆಯಲ್ಲೇ ಇಷ್ಟು ದೊಡ್ಡ ಮಟ್ಟದಲ್ಲಿ ನೂರಾರು ಜನ ಸೇರಿಯಲ್ಲಿ ಪ್ರತಿಭಟನೆ ನಡೆಸಿದ್ರು, ಟೈರ್ಗೆ ಬೆಂಕಿ ಹಚ್ಚಿದ್ರು, ಕಾಮಗಾರಿ ನಡೀತಾ ಇರುವಂತಹ ಜಾಗಕ್ಕೆ ತೆರಳಿ ಅದನ್ನ ತಡೆಯುವಂತಹ ಪ್ರಯತ್ನಗಳಾದವು. ಆದರೆ ಆ ಸಂದರ್ಭದಲ್ಲಿ ಮಾರ್ಗ ಮಧ್ಯೆಯೇ ಪ್ರತಿಭಟನಾಕಾರರನ್ನ ತಡೆದಿದ್ದಾರೆ, ಅವರನ್ನ ವಶಕ್ಕೆ ಪಡೆದು ಅವರನ್ನ ತಡೆಯುವಂತಹ ಸಂದರ್ಭದಲ್ಲಿ ಆಕ್ರೋಶ ಇನ್ನಷ್ಟು ಭುಗಿಲೆತ್ತು. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಬಸ್ ಟೈರ್ ಪಂಚರ್ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ ಪ್ರತಿಭಟನಾಕಾರರು. ಸಂಕಾಪುರ ದಾರಿಯುದ್ದಕ್ಕೂ ಬ್ಯಾರಿಕೇಡ್ಗಳನ್ನ ಹಾಕಿ ಪೊಲೀಸರು ಬಂದೋಬಸ್ತ್ ಮಾಡಿದ್ದಾರೆ. ಬಿಜೆಪಿ ಶಾಸಕರಾದಂತಹ ಜ್ಯೋತಿ ಗಣೇಶ್, ಸುರೇಶ್ ಗೌಡ, ಬಿಜೆಪಿ ಮುಖಂಡರಾದ ರವಿಶಂಕರ್, ಗುಬ್ಬಿ ದಿಲೀಪ್, ಚಂದ್ರಶೇಖರ್, ರೈತ ಮುಖಂಡರು ಸೇರಿದಂತೆ ಹಲವರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಎಲ್ಲರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ರೈತರಿಗೆ, ಜನಸಾಮಾನ್ಯರಿಗೆ ಅನ್ಯಾಯ ಮಾಡಲಾಗ್ತಾ ಇದೆ ಯೋಜನೆಯಿಂದ. ಇಷ್ಟಾಗಿಯೂ ಕೂಡ ರಾಜ್ಯ ಸರ್ಕಾರ ಇದರ ಬಗ್ಗೆ ಒಂದು ಸಮರ್ಪಕವಾದಂತಹ ನಿಲುವನ್ನು ತೆಗೆದುಕೊಳ್ತಿಲ್ಲ, ಕಾಮಗಾರಿ ನಡೆಸೋದಕ್ಕೆ ಬಿಟ್ಟಿದ್ದಾರೆ ಅನ್ನುವಂಥದ್ದು ಆಕ್ರೋಶಕ್ಕೆ ಕಾರಣ ಆಗಿದೆ. ತಕ್ಷಣವೇ ಇದನ್ನು ನಿಲ್ಲಿಸಬೇಕು ಅನ್ನುವಂಥದ್ದು ಪ್ರತಿಭಟನಾಕಾರರ ಆಗ್ರಹ. ತುಮಕೂರಿನ ಮೂಲಕ ರಾಮನಗರಕ್ಕೆ ಹೇಮಾವತಿ ನೀರನ್ನು ಹರಿಸುವಂತಹ ಕೆನಾಲ್ಗೆ ಯೋಜನೆ ಇದು ತೀವ್ರ ವಿರೋಧ ವ್ಯಕ್ತ ಆಗಿದೆ. ಶಾಸಕ ಸುರೇಶ್ ಗೌಡರನ್ನು ಮನವೊಲಿಸೋದಕ್ಕೆ ಯತ್ನ ನಡೀತು. ತುಮಕೂರು ಎಸ್ಪಿಯಿಂದ ಶಾಸಕರ ಮನವೊಲಿಕೆಗೆ ಯತ್ನ. ಶಾಸಕರ ನೇತೃತ್ವದಲ್ಲಿ ಭಾರಿ ಪ್ರತಿಭಟನೆ, ಆಕ್ರೋಶ ವ್ಯಕ್ತ ಆಗಿ ರಸ್ತೆಯಲ್ಲೇ ಕುಳಿತು ಪ್ರತಿಭಟಿಸಿದ್ದಾರೆ. ಆ ಸಂದರ್ಭದಲ್ಲಿ ಅವರ ಮನವೊಲಿಕೆ ಯತ್ನ ಆಗಿದೆ.
ಈ ಯೋಜನೆಯಿಂದ ತುಮಕೂರು ಮೂಲಕ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹರಿಸುವಂತಹ ನೀರು ಹರಿಸುವಂತಹ ಯೋಜನೆ ಇದು ಭಾರೀ ಜನರಿಗೆ, ರೈತರಿಗೆ ಅನ್ಯಾಯ ಮಾಡದಂತಾಗತ್ತೆ. ಹೀಗಾಗಿ ಇಷ್ಟು ಆಕ್ರೋಶ, ಆಕ್ಷೇಪ ವ್ಯಕ್ತವಾಗ್ತಾ ಇದ್ರು ವಿರೋಧದ ನಡುವೆಯೂ ಕೂಡ ಕಾಮಗಾರಿಯನ್ನ ಮುಂದುವರಿಸೋದಕ್ಕೆ ಪೊಲೀಸ್ ಬಲದಿಂದ ಸರ್ಕಾರ ಮುಂದಾಗ್ತಾ ಇದೆ ಎನ್ನುವಂಥದ್ದು ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಗಾಗಿಯೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಧರಣಿ, ಎಸ್ಪಿಯಿಂದ ಶಾಸಕರ ಮನವೊಲಿಕೆಗೆ ಯತ್ನ ನಡೀತು. ಶಾಸಕ ಸುರೇಶ್ ಗೌಡರ ಮನವೊಲಿಸುವಂತಹ ಯತ್ನ ಆದದ್ದನ್ನ ಗಮನಿಸ್ತಾ ಇದ್ದೀವಿ. ಟೈರ್ಗೆ ಬೆಂಚ್ ಬೆಂಕಿ ಹಚ್ಚಿ ರಸ್ತೆ ತಡೆದು ಭಾರಿ ಆಕ್ರೋಶ. ತುಮಕೂರು ಕುಣಿಗಲ್ ಭಾಗಕ್ಕೆ ತೊಂದರೆಯಾಗತ್ತೆ ಎನ್ನುವಂಥದ್ದು ಈ ಯೋಜನೆಗೆ ವಿರೋಧ ಆಗೋದಕ್ಕೆ ಪ್ರಮುಖ ಕಾರಣ. ಇಷ್ಟು ವಿರೋಧ ಇದ್ರೂ ರಾಜ್ಯ ಸರ್ಕಾರ ಯೋಜನೆಯನ್ನ ಸಾಕಾರಗೊಳಿಸೋದಕ್ಕೆ ಪಣ ತೊಟ್ಟು ಕೆಲಸ ಮಾಡ್ತಾ ಇದೆ. ಪೊಲೀಸ್ ಬಲದೊಂದಿಗೆ ಕಾಮಗಾರಿ ಆರಂಭಿಸಿದೆ. ಪ್ರತಿಭಟನೆಯನ್ನ ಹತ್ತಿಕ್ಕಲಾಗ್ತಾ ಇದೆ ಎನ್ನುವಂತಹ ಆಕ್ರೋಶ. ಈಗಾಗಲೇ ಬ್ಯಾರಿಕೇಡ್ಗಳನ್ನ ಹಾಕಿ ಕಾಮಗಾರಿಯ ನಡೀತಾ ಇರುವಂತಹ ಜಾಗಕ್ಕೆ ತೆರಳದಂತೆ ತಡೆಯಲಾಗಿದೆ. ಸ್ಥಳದಲ್ಲೇ ಭಾರಿ ಸಂಖ್ಯೆಯಲ್ಲಿ ಪೊಲೀಸರ ನಿಯೋಜನೆಯಾಗಿರುವಂಥದ್ದು. ವಿರೋಧದ ಮಧ್ಯೆಯೂ ಕಾಮಗಾರಿಯನ್ನು ಆರಂಭಿಸಿರುವುದು ಪ್ರತಿಭಟನಾಕಾರರ ಆಕ್ರೋಶವನ್ನ ಹೆಚ್ಚಿಸಿತು. ಮತ್ತೊಂದೆಡೆ ಎಸ್ಪಿಯಿಂದ ಶಾಸಕರ ಮನವೊಲಿಕೆ ಯತ್ನ. ಶಾಸಕ ಸುರೇಶ್ ಗೌಡ ಅವರನ್ನ ಮನವೊಲಿಸುವ ಪ್ರಯತ್ನಗಳಾಗಿದೆ. ಹಾಸನದ ಗೋರೂರು ಜಲಾಶಯದಿಂದ ಹೇಮಾವತಿ ನೀರನ್ನ ಬೃಹತ್ ಕೆನಾಲ್ನಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಗಳಿಗೆ ಸಾಗಿಸುವಂತಹ ಪ್ರಯತ್ನ ಯೋಜನೆ ಮೂಲಕ, ಅದಕ್ಕಾಗಿ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ.